ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಲಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕ ಬಾಂಧವರಿಗೆ ರಾಘವೇಂದ್ರ ಭಟ್ ಮಾಡುವ ನಮಸ್ಕಾರಗಳು, ವಂದನೆಗಳು. ಫೆಬ್ರವರಿ ಮಾಸದ ಸಿಂಹರಾಶಿಯ ಫಲಗಳನ್ನು ಸಂಕ್ಷಿಪ್ತವಾಗಿ ಗೋಚಾರ ಫಲಗಳನ್ನು ನೋಡುವುದಾದರೆ ಶುಭ ಮತ್ತು ಅಶುಭ ಫಲ ಎರಡೂ ಮಿಶ್ರವಾಗಿರ್ತಕ್ಕಂತಹ ಫಲಗಳು ನಿಮ್ಮದಾಗಿದೆ. ಮೊದಲಿಗೆ ಅಶುಭ ಫಲಗಳನ್ನು ನೋಡುವುದಾದರೆ ಕುಂಭರಾಶಿಯಲ್ಲಿ ಶನಿ ಮತ್ತು ರವಿಯ ಸಂಯೋಗ ಇರುವುದರಿಂದ, ಇಬ್ಬರಿಗೂ ಶತ್ರುತ್ವ ಇರುವುದರಿಂದ ಅಪ್ಪ ಮತ್ತು ಮಕ್ಕಳಗಳಲ್ಲಿ ಜಗಳಗಳು ಉಂಟಾಗುವ ಸಂಭವತೆ ಇದೆ. ಅದೇ ರೀತಿಯಾಗಿ ಆ ಪ್ರಯಾಣದಲ್ಲಿ ಆಯಾಸಕರವಾಗಿರ್ತಕ್ಕಂತಹ ಅನುಭವವು ನಿಮ್ಮದಾಗುತ್ತೆ. ಶುಭ ಫಲವನ್ನು ನೋಡುವುದಾದರೆ ಇರತಕ್ಕಂತಹ ಕೆಲಸದ ಒತ್ತಡಗಳು ಈ ತಿಂಗಳಲ್ಲಿ ನಿಮಗೆ ನಿವಾರಣೆಯಾಗಿ ಸುಖ ಪ್ರಾಪ್ತಿಯಾಗುತ್ತದೆ. ಹಣಕಾಸಿನ ಅಡೆತಡೆಚನೆ ಈ ತಿಂಗಳಲ್ಲಿ ನಿಮಗೆ ನಿವಾರಣೆಯಾಗಿ ಅನ್ಕೊಂಡಿರ್ತಕ್ಕಂತಹ ಅನಿರೀಕ್ಷಿತವಾಗಿರ್ತಕ್ಕಂತಹ ಹಣಪ್ರಾಪ್ತಿಯು ನಿಮ್ಮದಾಗುತ್ತದೆ. ವಿದ್ಯಾರ್ಥಿಗಳಲ್ಲಿ ಪ್ರಗತಿಯು ಉಂಟಾಗುತ್ತದೆ. ಸ್ತ್ರೀಯರಲ್ಲಿ ಬೇಕಾಗಿರ್ತಕ್ಕಂತಹ ಸಾಂಸಾರಿಕ ಜೀವನದಲ್ಲಿ ಬೇಕಾಗಿರ್ತಕ್ಕಂತಹ ಸುಖ ಮತ್ತು ಶಾಂತಿ ಪ್ರಾಪ್ತಿಯಾಗುತ್ತದೆ. ಸಂತಾನ ಪ್ರಾಪ್ತಿ ಬೇಕಾದವರು ಈ ತಿಂಗಳು ತುಂಬಾ ಒಳ್ಳೆಯ ಶುಭಗಳನ್ನು ಕೊಡತಕ್ಕಂತಹ ದಿವಸಗಳು ನಿಮ್ಮದಾಗಿದೆ. ಅದೇ ರೀತಿಯಾಗಿ ಇತರ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಮಾಡುವವರು ತಮ್ಮ ಗ್ರಹಗತಿಗಳನ್ನು ಇನ್ನಷ್ಟು ಗ್ರಹಗತಿಗಳನ್ನು ತಿಳಿದುಕೊಂಡು ಪ್ರಾರಂಭ ಮಾಡಿದ್ದೇ ಆದರೆ ಉತ್ತಮ ಫಲವು ನಿಮ್ಮದಾಗುತ್ತದೆ. ರಾಜಕೀಯ ಕ್ಷೇತ್ರದಲ್ಲವರಿಗೆ ಸುಖ ಪ್ರಾಪ್ತಿಯು ಅದೇ ರೀತಿಯಾಗಿ ಗೌರವ ಪ್ರಾಪ್ತಿಯು ಆಗುತ್ತದೆ. ಕಲಾ ಕ್ಷೇತ್ರದಲ್ಲಿ ಇರತಕ್ಕಂಥವರಿಗೆ ಒಳ್ಳೆಯ ಕೆಲಸಗಳ ಪ್ರಾಪ್ತಿ, ಕೆಲಸಗಳಿಂದ ಶ್ರೇಯಸ್ಸು ಅಭಿವೃದ್ಧಿ ಆಗತಕ್ಕಂತಹ ಫಲಗಳು ನಿಮ್ಮದಾಗಿರುತ್ತದೆ. ಫೆಬ್ರವರಿ ತಿಂಗಳ ಅಶುಭಗಳ ಪರಿಹಾರವನ್ನು ನೋಡುವುದಾದರೆ ಇದೇ ತಿಂಗಳಲ್ಲಿ ರಥಸಪ್ತಮಿ ಬರುವುದರಿಂದ ಸೂರ್ಯನಿಗೆ ಬಹಳ ಇಷ್ಟವಾಗಿರ್ತಕ್ಕಂತಹ ಮಾಸವಾಗಿರುತ್ತದೆ. ಆದ್ದರಿಂದ ಸೂರ್ಯನಾರಾಯಣನ ಸಂಬಂಧಿಸತಕ್ಕಂತಹ ಆದಿತ್ಯ ಹೃದಯ ಪಾರಾಯಣಾದಿಗಳು, ಇಲ್ಲದಿದ್ದರೆ ಸೂರ್ಯ ನಮಸ್ಕಾರಾದಿಗಳು, ಸೂರ್ಯನಾರಾಯಣನನ್ನೇ ಹೇಳತಕ್ಕಂತಹ ಗಾಯತ್ರಿ ಜಪದ ಶ್ರವಣ ಅಥವಾ ಪಠಣಗಳಿಂದ ಅಶುಭ ಫಲವೂ ಕೂಡ ನಿಮಗೆ ಶುಭವಾಗಿ ಪ್ರಾಪ್ತಿಯಾಗುತ್ತದೆ. ಸಿಂಹರಾಶಿಗೆ ರವಿಯು ಅಧಿಪತಿ ಆದ್ದರಿಂದ ನಿಮಗೆ ಉತ್ತಮವಾಗಿರ್ತಕ್ಕಂತಹ ಬಣ್ಣಗಳು ಕೆಂಪು ಬಣ್ಣ, ಅದೇ ರೀತಿಯಾಗಿ ಕೆಂಪು ಮತ್ತು ಅರಿಶಿನ ಮಿಶ್ರವಾಗಿರ್ತಕ್ಕಂತಹ ಕೇಸರಿ ಬಣ್ಣ, ಸ್ವಲ್ಪ ಮಟ್ಟಿಗೆ ಕಪ್ಪು ಬಣ್ಣವೂ ಕೂಡ ನಿಮಗೆ ಶುಭ ಪ್ರಾಪ್ತಿಯಾಗುತ್ತದೆ. ಈ ತಿಂಗಳಿನ ಉತ್ತಮ ತಾರೀಕುಗಳು ನೋಡುವುದಾದರೆ 7, 14, 23 ಹಾಗೂ 26ನೇ ತಾರೀಕು ಶುಭ ಪ್ರಾಪ್ತಿಯಾಗುತ್ತದೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.